ಜಯ ಹೇ ಕರ್ನಾಟಕ ಮಾತೆ, ಜಯ ಕನ್ನಡದ ಋಷಿಗಳ ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಗೊಂದಿನ ದಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತಿ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ.
ಕಾರಣರಾಗಿರುವ ಪರಮ ಪೂಜ್ಯ ಮಹಾಂತಪ್ಪನವರ ಜಯಂತ್ಯೋತ್ಸವದ ಪ್ರಯುಕ್ತ ವ್ಯಸನ ಮುಕ್ತ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರದ ವತಿಯಿಂದ ಆಚರಣೆ ಮಾಡಲಾಗ್ತಾ ಇದೆ. ವ್ಯಸನ ಮುಕ್ತ ದಿನಾಚರಣೆಯ ಮೂಲಕ ಯುವ ಜನರಲ್ಲಿ ವ್ಯಸನಗಳ ಬಗ್ಗೆ ಕಾರ್ಯಕ್ರಮಕ್ಕೆ ತಮ್ಮನ್ನ ಸಾಕ್ಷಿಯಾಗಿಸುತ್ತಿದ್ದಾರೆ. ದಯವಿಟ್ಟು ತಾವು ಕೂಡ ಈ ಜ್ಯೋತಿ ಬೆಳಗುವಂತಹ ಕಾರ್ಯಕ್ರಮದಲ್ಲಿ ಸಹಭಾಗಿಗಳಾಗಬೇಕನ್ನುವಂತಹ ಕೋರಿಕೆ ಮಾಡುತ್ತಾ
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಜ್ಯೋತಿ ಬೆಳಗುವುದರೊಂದಿಗೆ ಕಾರ್ಯಕ್ರಮಕ್ಕೆ ವಿದ್ಯುತ್ ಬಂಧುಗಳೇ, ಇವತ್ತು ಕೆಡಿಪಿ ಮೀಟಿಂಗ್ ಇರೋದ್ರಿಂದ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಷ್ಟೊಂದು ಒತ್ತಡದ ಮಧ್ಯೆಯೂ ಕೂಡ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡುವಂತಹ ದಿಶೆಯಲ್ಲಿ ಈ ಒಂದು ಸ್ವಾಗತಿಸುವಂತಹ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕನ್ನುವಂತಹ ಕೋರಿಕೆಯನ್ನು ಮಾಡ್ತೇನೆ. ವ್ಯಸನ ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡುವಂತಹ ದಿಶೆಯಲ್ಲಿ ಇಂದು ಆಚರಣೆ ಮಾಡುತ್ತಿರುವಂತಹ ಕಾರ್ಯಕ್ರಮ ವ್ಯಸನ ಮುಕ್ತ ದಿನಾಚರಣೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಉದ್ಘಾಟನೆ ನಿರ್ವಹಿಸಿದ್ದಾರೆ. ಈಗ ಶ್ರೀಮತಿ ಶಿಲ್ಪಾ ಶರ್ಮಾ ಮೇಡಮ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಅವರಿಗೆ ಆತ್ಮೀಯವಾದ ಸ್ವಾಗತವನ್ನು ಕೋರಲಾಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ತಾವು ಸಾಕ್ಷಿ ಆಗ್ಬೇಕು. ಬಂಧುಗಳೇ, ಇದೀಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮೆಲ್ಲ
ಬೋಲೋ ಭಾರತ್ ಮಾತಾ ಕಿ. ಚೆನ್ನಾಗಿದ್ದೀರಾ?
ಇವತ್ತು ಕರ್ನಾಟಕ ಅಭಿವೃದ್ಧಿ ಕಾರ್ಯಕ್ರಮದ ಸಭೆ ಇದೆ ನಮಗೆ ಹನ್ನೆರಡು ಗಂಟೆಯಿಂದ. ಹೀಗಾಗಿ ಆ ಸಭೆಗೆ ಹೋಗಲೇಬೇಕಾಗಿದೆ. ಆ ದೃಷ್ಟಿಯಿಂದ ನಾನು ಮಾತನಾಡಿ ನಿರ್ಗಮಿಸಬೇಕು ಅಂತೇಳಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಂದಿದ್ದೇನೆ. ಪ್ರ ಪ್ರಥಮವಾಗಿ ಪರಮಪೂಜ್ಯ ಮಣಿಪುರ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇಳಕಲ್ ಅವರಿಗೆ, ಎಲ್ಲ ಶಿವಯೋಗಿಗಳಿಗೆ, ಮಹಾಪುರುಷರಿಗೆ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ಶಿಲ್ಪಾ ಶರ್ಮಾ ಅವರಿದ್ದಾರೆ, ಮತ್ತೆ ರಾಚಪ್ಪ ಮಾಶೆಟ್ಟಿ ಅವರು, ಡಾಕ್ಟರ್ ರಾಘವೇಂದ್ರ ಅವರು, ಎಲ್ಲ ಆಯೋಜಕರಿದ್ದೀರಿ. ಕಾರ್ಯಕ್ರಮಕ್ಕೆ ಮೆರುಗು ತಂದು ಕೊಟ್ಟಂತವರು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯ ಸಂದರ್ಭದಲ್ಲಿ ನನ್ನ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಈ ವ್ಯಸನ ಮುಕ್ತ ದಿನಾಚರಣೆ ಮಾಡುವಂತ ಉದ್ದೇಶ ಏನು? ಸರ್ಕಾರ ಇವತ್ತೇನು ಸುಮಾರು ನಾಲ್ಕೈದು ವರ್ಷ ಕೆಳಗಡೆ ಇದರ ಘೋಷಣೆ ಮಾಡಿದೆ. ಇದರ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ವಿಶೇಷವಾಗಿ ನಮ್ಮ ಭವಿಷ್ಯತ್ತಿನ ಪ್ರಜೆಗಳು ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತ ಹೇಳಿದ್ರೆ ನಮ್ಮ ದೇಶದ ಮುಂದಿನ ನಾಗರಿಕರು, ನಮ್ಮ ಆಸ್ತಿ ನೀವೇ, ಈ ದೇಶದ ಆಸ್ತಿ ನೀವೇ ಇದ್ದೀರಿ. ಹೀಗಾಗಿ ನೀವೆಲ್ಲ ಆರೋಗ್ಯವಂತರಾಗಿರ್ಬೇಕು, ಶಾರೀರಿಕವಾಗಿ ಸದೃಢವಾಗಿರ್ಬೇಕು. ಬರೀ ಮಾನಸಿಕವಾಗಿ ಪ್ರಬುದ್ಧರಾಗಿದ್ರೆ ಸಾಲದು, ವ್ಯಸನ ಮುಕ್ತರಾಗಿರ್ಬೇಕು ಅನ್ನುವಂಥದ್ದು. ಆ ಉದ್ದೇಶಕ್ಕಾಗಿ ಈ ಮಹಾಂತ ಶಿವಯೋಗಿಗಳನ್ನು ಪೂಜ್ಯರಿದ್ದಾರೆ. ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ವ್ಯಸನ ಮುಕ್ತ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಮಹಾಂತ ಶಿವಯೋಗಿಗಳು ಇಳಕಲ್ ಅವರು, ಅವರಿಗೆ ನಾನು ಹತ್ತಿರದಿಂದ ನೋಡಿದ್ದೇನೆ. ನಮ್ಮೆಲ್ಲರ ಸೌಭಾಗ್ಯ. ಅವರು ಇವತ್ತು ನಮ್ಮ ಮಧ್ಯದಲ್ಲಿ ಇರದೇ ಇರ್ಬೋದು. ಅವ್ರ ಜೀವನ ಪರ್ಯಂತ ಬಸವತತ್ವವನ್ನು ಅನುಸರಣೆ ಮಾಡಿ ಜಾತ್ಯತೀತವಾಗಿ ಮನೆ ಮನೆಗೆ ಹೋಗಿ ಜೋಳಿಗೆ ಹಿಡಿದು ಅವರ ಜೋಳಿಗೆಯಲ್ಲಿ ನಿಮ್ಮ ಏನು ವ್ಯಸನಗಳಿದ್ದಾವೆ ನನ್ನ ಜೋಳಿಗೆಯಲ್ಲಿ ಹಾಕ್ರಿ, ನೀವು ಮುಂದೆ ನೀವು ಯಾರು ವ್ಯಸನಿಗಳಾಗಬಾರ್ದು ಅಂತೇಳಿ ಹೇಳಿ ಅವರಿಂದ ಪ್ರಮಾಣ ಮಾಡಿಕೊಂಡು ಸಾವಿರಾರು ಪರಿವಾರಗಳಿಗೆ ದಾರಿದೀಪ ಮಾಡಿದಂಥವ್ರು ಯಾರು ಅಂತ ಹೇಳಿದ್ರೆ ಪರಮ ಪೂಜ್ಯ ಮಹಾಂತ ಶಿವಯೋಗಿಗಳವರು. ಅವರು ನಮ್ಮ ಬಸವ ಕಲ್ಯಾಣದಲ್ಲಿ ಏನು ಅನುಭವ ಮಂಟಪ ಆಗ್ತಾ ಇದೆ, ಅದಕ್ಕೂ ಬಹಳಷ್ಟು ಅವರ ಕೊಡುಗೆ ಇದೆ. ಅನುಭವ ಮಂಟಪದ ಸಮಿತಿಯ ಸದಸ್ಯರಾಗಿಯೂ ಅವರು ಸೇವೆ ಸಲ್ಲಿಸಿದ್ದಾರೆ. ಹೀಗಾಗಿ ಅವರಿಗೆ ವೇದಿಕೆ ಮುಖಾಂತರ ನನ್ನ ನಮನಗಳನ್ನು ಸಲ್ಲಿಸುತ್ತಾ, ತಮಗೆಲ್ಲ ಗೊತ್ತಿದೆ, ನೀವೆಲ್ಲ ಬೆಳೀತಾ ಇದ್ದೀರಿ, ಇದು ನೋಡ್ತೀರಿ.
ರಾಜನಾಗು, ಅರ್ಜುನನೇ ಆಗು, ಬಲಭೀಮ ನೀನಾಗಿ ಬುದ್ಧಿವಂತನಾಗು, ದಾನದಲ್ಲಿ ಶೂರಕರ್ಣನಾಗು, ದಯಾವಂತನಾಗು, ನೀತಿವಂತನಾಗಿ ನೀ ಬಾಳು, ನೀತಿವಂತನಾಗಿ ನೀ ಬಾಳು, ಶರಣರ ನುಡಿ ಕೇಳು, ಸಜ್ಜನ.